sivapurana ದಲ್ಲಿ ಜ್ಯೋತಿರ್ಲಿಂಗಗಳನ್ನು ಪರಮಪವಿತ್ರ ದೈವಸ್ವರೂಪ ಎಂದು ಕೊಂಡಾಡಲಾಗಿದೆ. ಜ್ಯೋತಿ ಅಂದರೆ ದಿವ್ಯಪ್ರಕಾಶ, ಲಿಂಗ ಅಂದರೆ ಶಿವತತ್ವದ ಪ್ರತೀಕ. ಇವು ಭೂಮಿಯ ಮೇಲೆ ಸ್ವಯಂ ಪ್ರತ್ಯಕ್ಷವಾದ ಶಿವಶಕ್ತಿಯ ಆವಿರ್ಭಾವಗಳು. ಹನ್ನೆರಡು ಜ್ಯೋತಿರ್ಲಿಂಗಗಳು ಭಕ್ತರಿಗೆ ಕೇವಲ ದೇವಾಲಯಗಳಲ್ಲ, ಮೋಕ್ಷದ ದ್ವಾರಗಳಾಗಿವೆ. ಪ್ರತಿಯೊಂದು ಜ್ಯೋತಿರ್ಲಿಂಗವು ತನ್ನದೇ ಆದ ಪೌರಾಣಿಕ ಕಥೆ ಮತ್ತು ಅದ್ಭುತ ಶಕ್ತಿಯನ್ನು ಹೊತ್ತುಕೊಂಡಿದೆ. ಇವುಗಳ ಮಹಿಮೆಯನ್ನು ಅರಿತರೆ ಶಿವಭಕ್ತಿಯ ನಿಜವಾದ ಸಾರವನ್ನು ಅನುಭವಿಸಬಹುದು. ಇಂದಿನ ವಿಡಿಯೋದಲ್ಲಿ ಆ ದಿವ್ಯ ಜ್ಯೋತಿರ್ಲಿಂಗಗಳ ಪರಮ ಮಹತ್ವವನ್ನು ತಿಳಿದುಕೊಳ್ಳೋಣ. Jnana sangama ಚಾನೆಲ್ಗೆ ಸ್ವಾಗತ. ಸೋಮನಾಥ ಜ್ಯೋತಿರ್ಲಿಂಗವು ಗುಜರಾತ್ ರಾಜ್ಯದ ಸೌರಾಷ್ಟ್ರ ಪ್ರದೇಶದ ಸಮುದ್ರ ತೀರದಲ್ಲಿ ಸ್ಥಿತವಾಗಿದೆ. ಇದು ಶಿವನ ಪ್ರಥಮ ಜ್ಯೋತಿರ್ಲಿಂಗವಾಗಿದೆ. ಚಂದ್ರದೇವನು ತನ್ನ ಕಳಂಕವನ್ನು ನಿವಾರಿಸಲು ಶಿವನನ್ನು ಆರಾಧಿಸಿದನು. ಶಿವನು ಅವನ ಭಕ್ತಿಗೆ ಸಂತೋಷಗೊಂಡು ಸೋಮನಾಥ ರೂಪದಲ್ಲಿ ಪ್ರತ್ಯಕ್ಷನಾದನು. ಈ ಸ್ಥಳವು ಶುದ್ಧತೆ, ಶಕ್ತಿ ಮತ್ತು ಭಕ್ತಿಯ ಸಂಕೇತವಾಗಿದೆ. ಭಕ್ತರು ಇಲ್ಲಿ ಆತ್ಮಶುದ್ಧಿ ಮತ್ತು ದೇವರ ಅನುಗ್ರಹವನ್ನು ಪಡೆಯುತ್ತಾರೆ. ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗವು ಆಂಧ್ರಪ್ರದೇಶದ ಶ್ರೀಶೈಲ ಪರ್ವತದ ಮೇಲೆ ಸ್ಥಿತವಾಗಿದೆ. ಇದು ಶಿವ ಮತ್ತು ಪಾರ್ವತಿಯ ದೈವಿಕ ಒಕ್ಕೂಟದ ಪ್ರತೀಕವಾಗಿದೆ. ಕಾರ್ತಿಕೇಯನು ತನ್ನ ತಪಸ್ಸಿನಲ್ಲಿ ತೊಡಗಿದ್ದಾಗ ಶಿವ ಮತ್ತು ಪಾರ್ವತಿ ಅವನನ್ನು ನೋಡಲು ಈ ಸ್ಥಳಕ್ಕೆ ಬಂದರು. ಈ ಸಂದರ್ಭದಲ್ಲಿ ಶಿವನು ಮಲ್ಲಿಕಾರ್ಜುನ ರೂಪದಲ್ಲಿ ಪ್ರತ್ಯಕ್ಷನಾದನು. ಈ ಕ್ಷೇತ್ರವನ್ನು ದಕ್ಷಿಣದ ಕೈಲಾಸ ಎಂದು ಕರೆಯಲಾಗುತ್ತದೆ. ಇಲ್ಲಿ ಭಕ್ತರು ಶಾಂತಿ, ಭಕ್ತಿ ಮತ್ತು ಕುಟುಂಬದ ಬಂಧನದ ಮಹತ್ವವನ್ನು ಅನುಭವಿಸುತ್ತಾರೆ. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗವು ಮಧ್ಯಪ್ರದೇಶದ ಉಜ್ಜಯಿನಿ ನಗರದಲ್ಲಿ ಸ್ಥಿತವಾಗಿದೆ. ಇದು ಕಾಲದ ಅಧಿಪತಿ ಶಿವನ ರೂಪವಾಗಿದೆ. ಶಿವನು ತನ್ನ ಭಕ್ತನನ್ನು ಮರಣದ ಭಯದಿಂದ ರಕ್ಷಿಸಿದನು. ಮಹಾಕಾಲೇಶ್ವರನ ದರ್ಶನದಿಂದ ಭಕ್ತರು ಕಾಲದ ನಿಯಂತ್ರಣವನ್ನು ಅನುಭವಿಸುತ್ತಾರೆ. ಈ ಸ್ಥಳವು ಜೀವ ಮತ್ತು ಮರಣದ ಮರ್ಮವನ್ನು ತೋರಿಸುತ್ತದೆ. ಶಿವನು ಇಲ್ಲಿ ಮಹಾಕಾಲ ರೂಪದಲ್ಲಿ ಭಕ್ತರಿಗೆ ಆಶೀರ್ವಾದ ನೀಡುತ್ತಾನೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ಮಧ್ಯಪ್ರದೇಶದ ನರ್ಮದಾ ನದಿಯ ತೀರದಲ್ಲಿ ಸ್ಥಿತವಾಗಿದೆ. ಋಷಿಗಳು ತಪಸ್ಸು ಮಾಡಿದಾಗ ಶಿವನು ಓಂಕಾರೇಶ್ವರ ರೂಪದಲ್ಲಿ ಪ್ರತ್ಯಕ್ಷನಾದನು. ಈ ಜ್ಯೋತಿರ್ಲಿಂಗವು ಓಂ ಧ್ವನಿಯ ಪ್ರತೀಕವಾಗಿದೆ. ಈ ಸ್ಥಳವು ಧ್ಯಾನ, ಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರವಾಗಿದೆ. ಭಕ್ತರು ಇಲ್ಲಿ ದೇವರ ಸಾನ್ನಿಧ್ಯವನ್ನು ಅನುಭವಿಸುತ್ತಾರೆ. ವೈದ್ಯನಾಥ ಜ್ಯೋತಿರ್ಲಿಂಗವು ಜಾರ್ಖಂಡ್ ರಾಜ್ಯದ ದೇವಘರ್ ಎಂಬ ಸ್ಥಳದಲ್ಲಿ ಸ್ಥಿತವಾಗಿದೆ. ಈ ಜ್ಯೋತಿರ್ಲಿಂಗವು ರೋಗ ನಿವಾರಣೆಯ ದೇವರಾಗಿ ಪ್ರಸಿದ್ಧವಾಗಿದೆ. ರಾವಣನು ಶಿವನನ್ನು ತನ್ನ ಲಂಕೆಗೆ ಕರೆದೊಯ್ಯಲು ಈ ಲಿಂಗವನ್ನು ತಪಸ್ಸಿನಿಂದ ಪಡೆದನು. ಆದರೆ ಲಿಂಗವನ್ನು ಭೂಮಿಗೆ ಇಡುತ್ತಿದ್ದಾಗ ಅದು ಅಲ್ಲಿ ಸ್ಥಿರವಾಯಿತು. ಈ ಸ್ಥಳದಲ್ಲಿ ಶಿವನು ವೈದ್ಯನಾಥ ರೂಪದಲ್ಲಿ ನೆಲೆಸಿದನು. ಭಕ್ತರು ಇಲ್ಲಿ ತಮ್ಮ ಶಾರೀರಿಕ ಮತ್ತು ಮಾನಸಿಕ ನೋವುಗಳಿಗೆ ಪರಿಹಾರವನ್ನು ಹುಡುಕುತ್ತಾರೆ. ಭೀಮಶಂಕರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಸ್ಥಿತವಾಗಿದೆ. ಈ ಸ್ಥಳದಲ್ಲಿ ಶಿವನು ಭೀಮ ಎಂಬ ದೈತ್ಯನನ್ನು ನಾಶ ಮಾಡಿದನು.
ಈ ಜ್ಯೋತಿರ್ಲಿಂಗವು ಶಕ್ತಿಯ ಮತ್ತು ಧರ್ಮದ ವಿಜಯದ ಸಂಕೇತವಾಗಿದೆ. ಇಲ್ಲಿನ ನೈಸರ್ಗಿಕ ಸೌಂದರ್ಯ ಮತ್ತು ಪವಿತ್ರತೆ ಭಕ್ತನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಶಿವನು ಇಲ್ಲಿ ಭೀಮಶಂಕರ ರೂಪದಲ್ಲಿ ಭಕ್ತರಿಗೆ ಆಶೀರ್ವಾದ ನೀಡುತ್ತಾನೆ. ರಾಮೇಶ್ವರ ಜ್ಯೋತಿರ್ಲಿಂಗವು ತಮಿಳುನಾಡಿನ ರಾಮೇಶ್ವರಂ ದ್ವೀಪದಲ್ಲಿ ಸ್ಥಿತವಾಗಿದೆ. ರಾಮನು ಲಂಕೆಗೆ ಹೋಗುವ ಮೊದಲು ಶಿವನನ್ನು ಆರಾಧಿಸಿದನು. ಶಿವನು ರಾಮನ ಭಕ್ತಿಗೆ ಸಂತೋಷಗೊಂಡು ಇಲ್ಲಿ ಲಿಂಗ ರೂಪದಲ್ಲಿ ನೆಲೆಸಿದನು. ಈ ಸ್ಥಳವು ಭಕ್ತಿಗೆ, ಧರ್ಮಕ್ಕೆ ಮತ್ತು ಶ್ರದ್ಧೆಗೆ ಪ್ರತೀಕವಾಗಿದೆ. ರಾಮೇಶ್ವರ ದರ್ಶನದಿಂದ ಪಾಪಗಳು ನಿವಾರಣೆಯಾಗುತ್ತವೆ ಎಂದು ನಂಬಲಾಗಿದೆ. ನಾಗೇಶ್ವರ ಜ್ಯೋತಿರ್ಲಿಂಗವು ಗುಜರಾತ್ ರಾಜ್ಯದ ದ್ವಾರಕಾ ಸಮೀಪದಲ್ಲಿದೆ. ಈ ಸ್ಥಳದಲ್ಲಿ ಶಿವನು ದಾರುಕ ಎಂಬ ದೈತ್ಯನನ್ನು ನಾಶ ಮಾಡಿದನು. ಶಿವನು ಇಲ್ಲಿ ನಾಗೇಶ್ವರ ರೂಪದಲ್ಲಿ ಭಕ್ತರಿಗೆ ರಕ್ಷಣೆ ನೀಡುತ್ತಾನೆ. ಈ ಜ್ಯೋತಿರ್ಲಿಂಗವು ಭಯ ನಿವಾರಣೆ ಮತ್ತು ಶಕ್ತಿಯ ಸಂಕೇತವಾಗಿದೆ. ಭಕ್ತರು ಇಲ್ಲಿ ಧೈರ್ಯ ಮತ್ತು ಶಾಂತಿಯನ್ನು ಅನುಭವಿಸುತ್ತಾರೆ. ಕೇದಾರನಾಥ ಜ್ಯೋತಿರ್ಲಿಂಗವು ಉತ್ತರಾಖಂಡದ ಹಿಮಾಲಯ ಪ್ರದೇಶದಲ್ಲಿ ಸ್ಥಿತವಾಗಿದೆ. ಇದು ಅತ್ಯಂತ ಪವಿತ್ರವಾದ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಪಾಂಡವರು ತಮ್ಮ ಪಾಪಗಳನ್ನು ನಿವಾರಿಸಲು ಶಿವನನ್ನು ಆರಾಧಿಸಲು ಹಿಮಾಲಯಕ್ಕೆ ಹೋದರು. ಶಿವನು ಕೇದಾರನಾಥ ರೂಪದಲ್ಲಿ ಪ್ರತ್ಯಕ್ಷನಾದನು. ಈ ಸ್ಥಳವು ತಪಸ್ಸು, ಶುದ್ಧತೆ ಮತ್ತು ಆತ್ಮಸಾಕ್ಷಾತ್ಕಾರದ ಸಂಕೇತವಾಗಿದೆ. ಭಕ್ತರು ಇಲ್ಲಿ ದೇವರ ಸಾನ್ನಿಧ್ಯವನ್ನು ಆಳವಾಗಿ ಅನುಭವಿಸುತ್ತಾರೆ. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ನಾಸಿಕ್ ಸಮೀಪದಲ್ಲಿದೆ. ಇದು ಗೋದಾವರಿ ನದಿಯ ತೀರದಲ್ಲಿ ಸ್ಥಿತವಾಗಿದೆ. ಈ ಸ್ಥಳದಲ್ಲಿ ಶಿವನು ತ್ರಯಂಬಕ ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾನೆ. ಈ ಜ್ಯೋತಿರ್ಲಿಂಗವು ತ್ರಿಕಾಲಜ್ಞಾನದ, ತಪಸ್ಸಿನ ಮತ್ತು ಧರ್ಮದ ಸಂಕೇತವಾಗಿದೆ. ಇಲ್ಲಿ ಗಂಗಾ ನದಿಯ ಉಗಮ ಸ್ಥಳವೂ ಇದೆ ಎಂದು ನಂಬಲಾಗುತ್ತದೆ. ಭಕ್ತರು ಇಲ್ಲಿ ಪಾಪ ನಿವಾರಣೆಗಾಗಿ ತೀರ್ಥಸ್ನಾನ ಮಾಡುತ್ತಾರೆ. ವಿಶ್ವೇಶ್ವರ ಜ್ಯೋತಿರ್ಲಿಂಗವು ಉತ್ತರ ಪ್ರದೇಶದ ವಾರಣಾಸಿ ನಗರದಲ್ಲಿ ಸ್ಥಿತವಾಗಿದೆ. ಇದು ಕಾಶಿ ಕ್ಷೇತ್ರದಲ್ಲಿ ಇದೆ. ಶಿವನು ಇಲ್ಲಿ ವಿಶ್ವನಾಥ ರೂಪದಲ್ಲಿ ನೆಲೆಸಿದ್ದಾರೆ. ಈ ಸ್ಥಳವು ಜ್ಞಾನ, ಮೋಕ್ಷ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಕಾಶಿ ಕ್ಷೇತ್ರದಲ್ಲಿ ಮರಣ ಹೊಂದಿದವರು ಮೋಕ್ಷವನ್ನು ಪಡೆಯುತ್ತಾರೆ ಎಂಬ ನಂಬಿಕೆಯಿದೆ. ವಿಶ್ವೇಶ್ವರ ದರ್ಶನದಿಂದ ಆತ್ಮಶುದ್ಧಿ ಮತ್ತು ದೇವರ ಅನುಗ್ರಹ ಸಿಗುತ್ತದೆ. ಘೃಣೇಶ್ವರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ಏಲೂರಿನಲ್ಲಿ ಸ್ಥಿತವಾಗಿದೆ. ಇದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕೊನೆಯದು. ಈ ಸ್ಥಳದಲ್ಲಿ ಶಿವನು ಘೃಣೇಶ್ವರ ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾನೆ. ಈ ಜ್ಯೋತಿರ್ಲಿಂಗವು ಕರುಣೆಯ, ಶಕ್ತಿಯ ಮತ್ತು ಭಕ್ತಿಯ ಸಂಕೇತವಾಗಿದೆ. ಇಲ್ಲಿನ ದರ್ಶನದಿಂದ ಭಕ್ತರು ದೇವರ ಪ್ರೀತಿಯನ್ನು ಅನುಭವಿಸುತ್ತಾರೆ. ಈ ಪವಿತ್ರ ಜ್ಯೋತಿರ್ಲಿಂಗಗಳ ಪರಿಚಯ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ Jnana sangama ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಪ್ರತಿಯೊಂದು ಪ್ರೋತ್ಸಾಹವು ನಮಗೆ ಹೊಸ ಶಕ್ತಿ ನೀಡುತ್ತದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೈವಿಕ ಹಾಗೂ ಜ್ಞಾನಮಯ ವಿಷಯಗಳನ್ನು ತರುವೆವು. ನಿಮ್ಮ ಸಹಯೋಗ ಸದಾ ಇರಲಿ ಎಂದು ಹಾರೈಸುತ್ತೇವೆ. ನಮಸ್ಕಾರ. sivapurana ದಲ್ಲಿ ಜ್ಯೋತಿರ್ಲಿಂಗಗಳನ್ನು ಪರಮಪವಿತ್ರ ದೈವಸ್ವರೂಪ ಎಂದು ಕೊಂಡಾಡಲಾಗಿದೆ. ಜ್ಯೋತಿ.